ಒಳಸುಳಿಗಳು, ಪರಮ ಪವಿತ್ರೆ, ಕಣ್ಣೀರ ಧಾರೆ. ಇದು Tungabhadra ಯ ಅಸಲಿ ಸ್ಟೋರಿ. ಈ ಶಕ್ತಿಶಾಲಿ ಡ್ಯಾಮ್ಗೆ ಸಿಮೆಂಟನ್ನೇ ಹಾಕಿಲ್ಲ ಯಾಕೆ? ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. Tungabhadra ನದಿಯನ್ನ ಅತ್ಯಂತ ಅಪಾಯಕಾರಿ ಅಂತ ಕರೆಯೋದ್ಯಾಕೆ? ಈ ನದಿಯ ಸುಳಿಗೆ ಎಲ್ಲರೂ ಹೆದರೋದ್ಯಾಕೆ? ಸ್ನೇಹಿತರೆ, ಪ್ರತಿ ಸಲ ಮಳೆ ಬಂದಾಗ, ಅದರಲ್ಲೂ ಕೂಡ Tungabhadra ಯ ಒಡಲಿಗೆ ಮಳೆಯಾದಾಗ ಜನ ಭಯ ಬೀಳ್ತಾರೆ. ಯಾಕಂದ್ರೆ ಬೇಸಿಗೆಯಲ್ಲಿ ಶಾಂತ ಸ್ವರೂಪಿಯಾಗಿ ಕೆಲವೊಂದ್ಸಲ ಸೊರಗಿ ಕೂಡ ಹೋಗುವ ಈ ನದಿ ಮಳೆಗಾಲ ಬಂತು ಅಂದ್ರೆ ಸಾಕು, ಹಠಾತ್ ಉಗ್ರ ಸ್ವರೂಪಿಯಾಗ್ಬಿಡುತ್ತೆ. ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಸೇರಿಸ್ಕೊಂಡು, ಕಂಡ ಕಂಡದನ್ನೆಲ್ಲ ಹೊತ್ಕೊಂಡು, ಮುಂಚೆ ನನ್ನ ಜಾಗ ಆಗಿತ್ತಿದೆಲ್ಲ ಅಂತ ಹೇಳಿ ಎಲ್ಲ ಹೊಸ ಗಡಿಯನ್ನ ಗುರುತಿಸಿ ಆವರಿಸ್ಕೊಂಡು ಹೋಗೋಕೆ ಶುರು ಮಾಡುತ್ತೆ. ಹೀಗಾಗಿನೇ Karnataka ದ one of the dangerous river ನದಿ ಅಂತ, ಅಪಾಯಕಾರಿ ನದಿಗಳಲ್ಲೊಂದು ಅಂತ ಇದನ್ನ ಗುರುತಿಸ್ತಾರೆ. ಹಾಗಿದ್ರೆ ನಿಜಕ್ಕೂ Tungabhadra ಅಷ್ಟೊಂದು ಅಪಾಯಕಾರಿನ? ಇದರ ಆರ್ಭಟಕ್ಕೆ ಎಲ್ಲರೂ ಹೆದರೋದ್ ಯಾಕೆ? ಇಷ್ಟು ಅಪಾಯಕಾರಿಯನ್ನು ತಡ್ಕೊಂಡು ನಿಂತಿರೋ ಆ ಸಿಮೆಂಟೇ ಬಳಸದ ಶೂರ ಯಾರು ಡ್ಯಾಮ್? ಬನ್ನಿ, Karnataka ದ ಒಂದು ಅತ್ಯದ್ಭುತ ನದಿಯ ಬಗ್ಗೆ ಹಾಗೂ ಅದ್ಭುತ ಅಣೆಕಟ್ಟೆ ಬಗ್ಗೆ ಈ ವರದಿಯಲ್ಲಿ ನಾವು ಕ್ವಿಕ್ ಆಗಿ ನೋಡ್ಬಿಡೋಣ. ಸ್ನೇಹಿತರೆ, ಗಂಗಾ ಸ್ನಾನ ತುಂಗಾ ಪಾನ ಅನ್ನೋ ಮಾತನ್ನ ನೀವು ಕೇಳಿರ್ಬೋದು. ಐತಿಹಾಸಿಕವಾಗಿ ಪೌರಾಣಿಕವಾಗಿ ಸಾಕಷ್ಟು ಮಹತ್ವ ಪಡೆದಿರೋ ಈ ನದಿ ರಾಮಾಯಣದ ಕಿಷ್ಕಿಂದೆಯಿಂದ ವಿಜಯನಗರದ ಹಂಪಿ ತನಕ ಎಲ್ಲ ಕಡೆ ತನ್ನ ಹೆಸರನ್ನ ಬರೆಸ್ಕೊಂಡಿದೆ. ಪುಣ್ಯಕ್ಷೇತ್ರಗಳು, ಕೋಟೆ ಕೊತ್ತಲಗಳು, ಗಿರಿಕಂದಕವನ್ನ ದಾಟಿ ಈಕೆ ಕೃಷ್ಣೆ ಒಡಲಿಗೆ ತಲುಪಿ ಬಂಗಾಳ ಕೊಲ್ಲಿಯಲ್ಲಿ ಲೀನವಾಗ್ತಾಳೆ. ಇದರ ಹರಿವು ಆಳಗಳನ್ನು ನೋಡಿನೇ ಇದನ್ನ ಅಪಾಯಕಾರಿ ಅಂತ ಕರೀತಾರೆ. ಸಾಕಷ್ಟು ಭಾಗದಲ್ಲಿ ಭಯಾನಕ ಒಳ ಸುಳಿಗಳನ್ನು ಕೂಡ ಹೊಂದಿರೋ Tungabhadra ತಾನು ಹರಿಯುವ ಉದ್ದಕ್ಕೂ ಅಪಾಯಕಾರಿ ಕೊರಕಲುಗಳನ್ನು ನಿರ್ಮಾಣ ಮಾಡ್ತಾ ಸಾಗಿದೆ. ಮಲೆನಾಡಲ್ಲಿ ಜನನ, ಆಂಧ್ರದಲ್ಲಿ ಮಿಲನ, ಕೋಟ್ಯಂತರ ಜೀವರಾಶಿಗೆ ಜೀವ ಹನಿಯಾದ ಅವಳಿಗಳು. ಸ್ನೇಹಿತರೆ, Tungabhadra ಎರಡು ನದಿಗಳಿಂದ ಅಂದ್ರೆ ತುಂಗೆ ಮತ್ತು ಭದ್ರೆಯಿಂದ ರೂಪುಗೊಂಡಂತ ನದಿ. ಹಾಗೆ ನೋಡಿದ್ರೆ ಎರಡೂ ಕೂಡ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಹುಟ್ಟೋದು, ಆದರೆ ಪ್ರತ್ಯೇಕವಾಗಿ ಹರಿದು ಶಿವಮೊಗ್ಗದಲ್ಲಿ ಜೊತೆಯಾಗ್ತಾರೆ. ತುಂಗೆ ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗಗಳನ್ನು ದಾಟಿ 147 ಕಿಲೋಮೀಟರ್ ಏಕಾಂಗಿಯಾಗಿ ಪ್ರಯಾಣ ಮಾಡಿ ಕೂಡ್ಲಿಗೆ ಬರುತ್ತೆ. ಭದ್ರೆ ಕುದುರೆಮುಖ, ತರೀಕೆರೆ, ಭದ್ರಾವತಿಯನ್ನ ದಾಟಿ 171 ಕಿಲೋಮೀಟರ್ ಹರಿದು ಕೂಡ್ಲಿಯಲ್ಲಿ ಸೇರ್ಕೊಳ್ಳುತ್ತೆ. ಕೂಡ್ತಾರೆ ಕೂಡ್ಲಿಯಲ್ಲಿ. ಹಾಗೆ ಬರೋಕ್ಕೂ ಮೊದಲು ತುಂಗೆಗೆ ಗಾಜನೂರಿನಲ್ಲಿ, ಭದ್ರೆಗೆ ಲಕ್ಕವಳ್ಳಿಯಲ್ಲಿ ಡ್ಯಾಮ್ ಕಟ್ಟಿದ್ದಾರೆ. ಅಲ್ಲಿಂದ ಒಟ್ಟಿಗೆ ಹರಿದು ಹೊನ್ನಾಳಿ, ಹರಿಹರ, ಹೊಸಪೇಟೆ, ಸಿರುಗುಪ್ಪ ದಾಟಿ ಮಂತ್ರಾಲಯವನ್ನ ದಾಟಿ ಜೋಗುಲಂಬ ಗಡ್ವಾಲ್ ಬಳಿ ಕೃಷ್ಣಾ ನದಿಯನ್ನ ಸೇರುತ್ತೆ. ಹಾಗೆ ಹೋಗ್ತಾ ದಾರಿಲಿ ಕುಮದ್ವತಿ, ವರದ, ವೇದಾವತಿಯನ್ನು ಸೇರಿಸ್ಕೊಳ್ತಾರೆ. ಒಟ್ಟಿಗೆ ಟ್ರಿಪ್ ಹೋಗ್ತಾರೆ. ಒಟ್ಟು 531 ಕಿಲೋಮೀಟರ್ ಹರಿಯೋ Tungabhadra ಯರು Karnataka ದಲ್ಲಿ 382 ಕಿಲೋಮೀಟರ್, ಆಂಧ್ರ ಹಾಗೂ Karnataka ಬಾರ್ಡರ್ನಲ್ಲಿ 58 ಕಿಲೋಮೀಟರ್, ಆಂಧ್ರದ ಒಳಗೆ 91 ಕಿಲೋಮೀಟರ್ ಹರಿತಾರೆ. ಇನ್ನು ಕೃಷ್ಣಾ ನದಿಗೆ ಅತಿ ದೊಡ್ಡ ಉಪನದಿಯಾಗಿರೋ Tungabhadra ಶ್ರೀಲಂಕಾಗಿಂತಲೂ ದೊಡ್ಡ ಬೇಸಿನ್ ಹೊಂದಿದೆ. ಅಂದರೆ ಶ್ರೀಲಂಕಾದ ಒಟ್ಟು ವಿಸ್ತೀರ್ಣ 65,610 ಸ್ಕ್ವೇರ್ ಕಿಲೋಮೀಟರ್ ಇದ್ರೆ Tungabhadra ಯ ಬೇಸಿನ್ 71,417 ಸ್ಕ್ವೇರ್ ಕಿಲೋಮೀಟರ್ ಬರುತ್ತೆ. Karnataka ದ ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಕೊಪ್ಪಳ, ಹಾವೇರಿ, ರಾಯಚೂರು, ಬಳ್ಳಾರಿ ರೈತರನ್ನ ಸಲಹಿ ಆನಂತರ ಕರ್ನೂಲು, ಮೆಹಬೂಬ್ ನಗರಗಳಿಗೆ ಜೀವಧಾರೆಯಾಗುತ್ತೆ. ಮಳೆಗಾಲದಲ್ಲಿ ಉಗ್ರ ರೂಪ ತಾಳುವ Tungabhadra. ಎಸ್, ನಿಮಗೆ 2009ರಲ್ಲಿ ಬಂದಿರೋ ಪ್ರವಾಹ ನೆನಪಿರ್ಬೋದು. ಈ ಕೃಷ್ಣೆ Tungabhadra ಇಬ್ಬರು ಸೇರಿ ನೂರಾರು ಜನರನ್ನ ಆ ಪ್ರವಾಹದಲ್ಲಿ ಬಲಿ ಪಡ್ಕೊಂಡಿದ್ರು. ಆಗಲೇ 10,000 ಕೋಟಿ ರೂಪಾಯಿಗೂ ಅಧಿಕ ಲಾಸ್ ಆಗಿತ್ತು. ಹಾಗಂತ ಅದೊಂದು ಸಲ ಅಲ್ಲ, ಮಲೆನಾಡಿನಲ್ಲಿ ಪ್ರತಿ ಸಲ ಮಳೆ ಬಿತ್ತು ಅಂದರೆ Tungabhadra ಮೈ ತುಂಬಿ ಹರಿತಾರೆ. ಪ್ರತಿ ವರ್ಷ ತನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಚಾಚಿ ಬಾಚಿ ಬಂಗಾಳ ಕೊಲ್ಲಿಗೆ ತಗೊಂಡು ಹೋಗ್ಬಿಡ್ತಾರೆ. ಹೀಗಾಗಿನೇ ಪ್ರತಿ ಸಲ ಮಳೆಗಾಲ ಬಂದಾಗ ಇದರ ಅಕ್ಕಪಕ್ಕದಲ್ಲಿರೋರಿಗೆ ತೀವ್ರ ಕಟ್ಟೆಚ್ಚರವನ್ನು ಸಾರಲಾಗುತ್ತೆ. ವಿಶೇಷ ಅಂದರೆ ಇಂತಹ ಅಪಾಯಕಾರಿ ನದಿಗೆ ಸಿಮೆಂಟ್ ಇಲ್ಲದೇನೆ ಡ್ಯಾಮ್ ಕಟ್ಟಿದ್ದಾರೆ. ಹೊಸಪೇಟೆಯಲ್ಲಿ ಸಿಮೆಂಟ್ ಇಲ್ಲದ ಡ್ಯಾಮ್, ಅಣೆಕಟ್ಟೆಯ ಹಿಂದೆ ಕರಳು ಹಿಂಡುವ ಕಥೆ. ಸ್ನೇಹಿತರೆ, Tungabhadra ನದಿಗೆ ಹೊಸಪೇಟೆಯಲ್ಲಿ ಡ್ಯಾಮ್ ಕಟ್ಟಿದ್ದಾರೆ. ಸುಮಾರು ಜನ ಹೋಗಿನೂ ಬಂದಿರ್ಬೋದು, ಅದನ್ನು ನೋಡ್ಕೊಂಡು ಕೂಡ ಬಂದಿರ್ಬೋದು. ಆದರೆ ಆ ಬೃಹತ್ ಡ್ಯಾಮ್ ಅನ್ನ ಕಟ್ಟೋಕೆ ಕಾರಣ ಹುಡುಕಿದಾಗ ನಮಗೆ ಒಂದು ಘೋರ ಇತಿಹಾಸ ಕಾಣುತ್ತೆ. 19ನೇ ಶತಮಾನದಲ್ಲಿ ಅಂದರೆ 1860-70ರ ಕಾಲದಲ್ಲಿ ಈ ಭಾಗದಲ್ಲಿ ಭೀಕರ ಬರಗಾಲ ಕಾಣಿಸ್ಕೊಳ್ಳುತ್ತೆ. ಮಳೆ ಅಭಾವದಿಂದ ಬೆಳೆಯೆಲ್ಲ ಒಣಗಿ ರಾಯಚೂರು, ಬಳ್ಳಾರಿ, ಕರ್ನೂಲು ಭಾಗದಲ್ಲಿ ಲಕ್ಷಾಂತರ ಜನ ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿ. ಅಲ್ಲಿ ತನಕ ರಾಗಿ, ಜೋಳ, ಸಜ್ಜೆ ಬೆಳೀತಾ ಇದ್ದ ರೈತರಿಗೆ ಹತ್ತಿ, ಅಫೀಮು, ನೀಲಿಗಿಡ ಬೆಳೆದು ಹೆಚ್ಚು ಹಣ ಮಾಡಿ ಅಂತ ಬ್ರಿಟಿಷರು ದಾರಿ ತಪ್ಪಿಸ್ತಾರೆ. ಹಾಗಂತ ಇವೆಲ್ಲ ರೈತರಿಗೆ ಅಂತ ಅನ್ಕೋಬೇಡಿ, ಹತ್ತಿ ಬೆಳೆಸ್ತಾ ಇದ್ದಿದ್ದು ಬ್ರಿಟನ್ನ ಕೈಗಾರಿಕೆಗಳಿಗೆ ಕಳಿಸೋಕೆ. ಹೀಗಾಗಿ ಈ ಭಾಗದಲ್ಲಿ ಆಹಾರ ಕೊರತೆ ಉಂಟಾಯಿತು. ಸೇಮ್ ಟೈಮ್ ಭೀಕರ ಬರದ ಟೈಮ್ನಲ್ಲೇ ಭಾರತದಿಂದ 3.20 ಲಕ್ಷ ಟನ್ ಗೋಧಿನ ಇಂಗ್ಲೆಂಡ್ಗೆ ಕಳಿಸ್ತಾರೆ. ಇದರಿಂದ ಸಾಕಷ್ಟು ಜನ ಹಸಿವಿನಿಂದ ಸಾಯ್ತಾರೆ. ಬರೀ ಜನ ಮಾತ್ರ ಅಲ್ಲ, ಜಾನುವಾರುಗಳು ಕೂಡ ಅನ್ನ ನೀರಿಲ್ಲದೆ ಪ್ರಾಣ ಬಿಡ್ತವೆ. ಮಾರಕ ರೋಗಗಳಿಗೂ ತುತ್ತಾಗ್ತಾರೆ. ಪರಿಸ್ಥಿತಿ ಎಲ್ಲಿಗೆ ಬರುತ್ತೆ ಅಂದರೆ ಬ್ರಿಟಿಷರು ಗಂಜಿ ಕೇಂದ್ರಗಳನ್ನು ಕೂಡ ಸ್ಥಾಪಿಸಬೇಕಾಗತ್ತೆ. ಸೊ ಇದಕ್ಕೊಂದು ಪರಿಹಾರ ಬೇಕು ಅನ್ಕೊಂಡ ಅವತ್ತಿನ ಒಂದಷ್ಟು ಅಧಿಕಾರಿಗಳು ಇಲ್ಲಿ ಡ್ಯಾಮ್ ಕಟ್ಟೋ ಬಗ್ಗೆ ಹೇಳ್ತಾರೆ. ಬ್ರಿಟಿಷ್ ನೀರಾವರಿ ತಜ್ಞ ಆರ್ಥರ್ ಕಾಟನ್ ಅನ್ನೋರು ಇದರ ಒಂದು ರಿಪೋರ್ಟ್ ಕೊಟ್ಟು ಈ ಭಾಗದಲ್ಲಿ ಒಂದು ಅಣೆಕಟ್ಟೆ ಕಟ್ಟಿದ್ರೆ ಎಲ್ಲ ಸರಿ ಹೋಗುತ್ತೆ, ಸರ್ಕಾರ ಬರ ಪರಿಹಾರಕ್ಕಾಗಿ ಮಾಡೋ ಖರ್ಚಲ್ಲಿ ಅಣೆಕಟ್ಟು ಕಾಲುವೆಗಳನ್ನು ತೋಡ್ಬಿಟ್ರೆ ಶಾಶ್ವತವಾಗಿ ಬರ ಹೋಗಬಹುದು ಅಂತ ಸಲಹೆ ಕೊಡ್ತಾರೆ. ಅಷ್ಟೊತ್ತಿಗೆ ಈ ಆರ್ಥರ್ ತಮಿಳುನಾಡು, ಆಂಧ್ರ ಸೇರಿ ಅನೇಕ ಕಡೆ ಅಣೆಕಟ್ಟುಗಳನ್ನು ಕಟ್ಟಿ ಪಾಪ್ಯುಲರ್ ಆಗಿದ್ರು. ಸೊ ಒಂದು ಡ್ಯಾಮ್ ಕಟ್ಟಿ ಅಂತ ಹೇಳ್ತಾರೆ. ಆದರೆ ಹಣಕಾಸು ಕಾರಣಗಳನ್ನು ಕೊಟ್ಟು ಬ್ರಿಟಿಷರು ಇದನ್ನ ಮುಂದಕ್ಕೆ ಹಾಕ್ತಾ ಹೋಗ್ತಾರೆ. ಆ ನಂತರ 1902ನೇ ಇಸವಿಯಲ್ಲಿ ಮದ್ರಾಸ್ ಸರ್ಕಾರದ ಮುಖ್ಯ ಎಂಜಿನಿಯರ್ ಕರ್ನಲ್ ಸ್ಮಾರ್ಟ್ Tungabhadra ಅಣೆಕಟ್ಟೆಗೆ ವರದಿ ಕೊಡ್ತಾರೆ. ನಂತರ ಬಂದ ಮೆಕೆನ್ಜಿ ಹೊಸಪೇಟೆ ಪಕ್ಕದ ಮಲ್ಲಾಪುರದ ಬಳಿ ಎರಡು ಗುಡ್ಡಗಳ ಮಧ್ಯೆ ಅಣೆಕಟ್ಟನ್ನ ಕಟ್ಟಿ ಅಂತ ಹೇಳ್ತಾರೆ. ಆದರೆ ಹೈದರಾಬಾದ್ ನಿಜಾಮರು ಇದಕ್ಕೆ ಅವಕಾಶ ಕೊಡೋದಿಲ್ಲ, ತಕರಾರು ಮಾಡ್ತಾರೆ. ನದಿ ಮೇಲೆ ನಮಗೂ ಹಕ್ಕಿದೆ ಅಂತ ಹೇಳ್ತಾರೆ. ಜೊತೆಗೆ ಡ್ಯಾಮ್ ಕಟ್ಟೋದಿದ್ರೆ ನಮ್ಮಲ್ಲೇ ಕಟ್ಟಿ ಅಂತ ದುಂಬಾಲು ಬೀಳ್ತಾರೆ. ಬಳಿಕ ಮೈಸೂರು ರಾಜರು, ಮುಂಬೈ ಆಡಳಿತ, ಹೀಗೆ ಒಬ್ಬರಾದ ಮೇಲೊಬ್ರು ಹಕ್ಕನ್ನ ಚಲಾಯಿಸೋಕೆ ಬರ್ತಾರೆ. ಕೊನೆಗೆ ಇದು ಹಳ್ಳ ಹಿಡಿಯುತ್ತೆ. ಆನಂತರ 1940ರಲ್ಲಿ ಮದ್ರಾಸ್ ಸರ್ಕಾರ ಮತ್ತೆ ಯೋಜನೆಯನ್ನು ತಗೊಳ್ಳುತ್ತೆ. ಆದ್ರೆ ಇದರ ನಿಜವಾದ ಕೆಲಸ ಆರಂಭ ಆಗಿದ್ದು 1949ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ.
ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಅವರ ಟೀಮ್ನ ಮೇಲ್ವಿಚಾರಣೆಯಲ್ಲಿ ಕೆಲಸ ಸಾಗುತ್ತೆ. ಈ ಟೈಮ್ನಲ್ಲಿ 90 ಗ್ರಾಮಗಳು ಮುಳುಗಡೆಯಾಗಿ 55,000 ಜನರನ್ನ ಸ್ಥಳಾಂತರ ಮಾಡಲಾಗುತ್ತೆ. 1960ರ ವೇಳೆಗೆ ಕೆಲಸ ಎಲ್ಲ ಮುಗಿದು ಡ್ಯಾಮ್ ರೆಡಿ ಆಗುತ್ತೆ. ಅವತ್ತಿನ ಕಾಲಕ್ಕೆ ಈ ಡ್ಯಾಮ್ ಕಟ್ಟೋಕೆ $10,66,000 ಖರ್ಚಾಗಿತ್ತು. ಅಂದ್ರೆ ಈಗಿನ ಲೆಕ್ಕದಲ್ಲಿ 8.8 ಕೋಟಿ ರೂಪಾಯಿ. ವಿಶೇಷ ಏನು ಗೊತ್ತಾ? 340 ಕಿಲೋಮೀಟರ್ ಉದ್ದದ ಕಾಲುವೆ ತೋಡೋಕೆ ಆಗ ಯಂತ್ರವನ್ನೇ ಬಳಸಿರಲಿಲ್ಲ, ಬರೀ ಮನುಷ್ಯರನ್ನ ಬಳಸಿ ಕಟ್ಟಲಾಗಿತ್ತು. ಜೊತೆಗೆ ದೇಶದಲ್ಲಿ ಸಿಮೆಂಟ್ ಇಲ್ಲದೆ ಕಟ್ಟಿರೋ ಎರಡೇ ಎರಡು ಡ್ಯಾಮ್ಗಳ ಪೈಕಿ ಇದು ಕೂಡ ಒಂದು. ಮೊದಲನೇದು ನಾವು ಈ ಹಿಂದೆ ವರದಿ ಮಾಡಿದ್ವಲ್ಲ, ಮುಲ್ಲಾ ಪೆರಿಯಾರ್ ಡ್ಯಾಮ್, ಕೇರಳದ್ದು, ಕೇರಳ ತಮಿಳುನಾಡು ಬಾರ್ಡ್ರಲ್ಲಿ ಬರುತ್ತೆ ಅದು. ಅದರದ್ದು ಬರೀ 12 TMC ಮಾತ್ರ ಕೆಪಾಸಿಟಿ. ಆದರೆ ಈ ಡ್ಯಾಮ್ 10 ಪಟ್ಟು ಜಾಸ್ತಿ, 132 TMC ನೀರನ್ನು ಹಿಡಿದಿಡುತ್ತೆ. 2441 ಮೀಟರ್ ಉದ್ದ, 49 ಮೀಟರ್ ಎತ್ತರ ಇದೆ. ಈ ಡ್ಯಾಮ್ನ ಸರ್ಫೇಸ್ ಏರಿಯಾನೇ 350 ಸ್ಕ್ವೇರ್ ಕಿಲೋಮೀಟರ್ ಆಗುತ್ತೆ. ಅಂದರೆ ಮಾಲ್ಟಾ, ಮಾಲ್ಡೀವ್ಸ್, ಮಾರ್ಷಲಸ್ ಐಲ್ಯಾಂಡ್ ಈ ಎಲ್ಲ ದೇಶಗಳಿದಾವಲ್ಲ, ಆ ದೇಶಗಳ ಒಟ್ಟು ಭೂ ಪ್ರದೇಶಕ್ಕಿಂತ ಇದರ ಸರ್ಫೇಸ್ ಏರಿಯಾ ಜಾಸ್ತಿ ಇದೆ. ಇವತ್ತಿಗೂ 2 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಕೊಡ್ತಿರೋ ಈ TB dam 127 megawatt current ಉತ್ಪಾದನೆ ಸಾಮರ್ಥ್ಯವನ್ನು ಹೊಂದಿದೆ. ಇವತ್ತು ಈ ಭಾಗದಲ್ಲಿ ಹಸಿರಂತೇನಾದರೂ ಕಾಣಿಸ್ತಾ ಇದ್ರೆ, ಬೆಳೆ ಅಂತೇನಾದರೂ ಬೆಳೀತಾ ಇದ್ರೆ, ಇಲ್ಲಿನ ಜನ ಭತ್ತ, ರಾಗಿ, ತರಕಾರಿ, ಹೂವು ಬೆಳೆದು ಜೀವನವನ್ನ ಸಾಗಿಸ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ TB dam ಮತ್ತು Tungabhadra ಯರೇ ನಿಜವಾದ ಸೋರ್ಸ್, ಇವರೇ ಕಾರಣ. ಇದೇ ಕಾರಣಕ್ಕೆ ಈ ನದಿಯನ್ನ ಜನ ತಾಯಿಯ ಸ್ಥಾನದಲ್ಲಿ ನೋಡ್ತಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.